ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಪ್ರೀತಿ, ಪ್ರೇಮ ಎಲ್ಲರಿಗೂ ಅರ್ಥವಾಗಬೇಕೆಂದಿಲ್ಲ. ಪ್ರೀತಿಯ ಅರ್ಥ ಎಲ್ಲರಿಗೂ ಒಂದೇ ಇರುವುದಿಲ್ಲ. ಪ್ರೀತಿ ಸಂತೋಷವನ್ನು ನೀಡುತ್ತದೆ, ಕೆಲವೊಮ್ಮೆ ನೋವನ್ನೂ ನೀಡುತ್ತದೆ. ಇರುವ ಸತ್ಯವನ್ನು ಇರುವ ಹಾಗೆಯೇ ಸ್ವೀಕರಿಸಿದರೆ ಯಾರೂ ನಿನ್ನನ್ನು ನೋಯಿಸಲು ಸಾಧ್ಯವಿಲ್ಲ. ನೀಡುವುದು ಪ್ರೀತಿಯೋ ಪಡೆಯುವುದು ಪ್ರೀತಿಯೋ ಎಂದು ಕೇಳಿದರೆ ನೀಡುವುದೇ ಪ್ರೀತಿ ಎನ್ನುವುದು ಉತ್ತಮವಾದ ಉತ್ತರವಾಗುತ್ತದೆ. ನಿನ್ನ ಕುಟುಂಬದವರಾಗಿರಲಿ, ಸ್ನೇಹಿತರಾಗಿರಲಿ, ನಿನ್ನಿಂದಾದಷ್ಟು ಪ್ರೀತಿಯನ್ನು ನೀಡಿ ಬದಲಿಗೆ ಏನನ್ನೂ ಅಪೇಕ್ಷಿಸಬೇಡ. ಅಪೇಕ್ಷಿಸದಿದ್ದರೆ ಎಲ್ಲ ದಿಶೆಗಳಿಂದ ಪ್ರೀತಿಯೇ ಸಿಗುತ್ತದೆ. ನೀನು ಹೆಚ್ಚಾಗಿ ಪಡೆಯುವೆ. ನನ್ನ ಮಗುವಾಗಿರುವ ನೀನು ಪ್ರೇಮ ಸ್ವರೂಪವಾಗಿರು. ಪ್ರೀತಿ ನಿನ್ನಿಂದ ದೂರವಿರಲು ಸಾಧ್ಯವೇ ಇಲ್ಲ. ಪ್ರೀತಿ ಈ ಪ್ರಪಂಚವನ್ನೇ, ಈ ಬ್ರಹ್ಮಾಂಡವನ್ನೇ ಆಳುತ್ತಿರುವ ಒಂದು ಮಹಾಶಕ್ತಿ. ಪ್ರೀತಿಯಿಂದ ಎಲ್ಲವನ್ನೂ ಗೆಲ್ಲಬಹುದು. ಪ್ರೀತಿಯ ಹಲವಾರು ರೂಪಗಳನ್ನು ನೀನು ಅನುಭವಿಸಬಹುದು. ನನ್ನ ಮಗುವೇ, ನಿನ್ನ ಪ್ರೀತಿಯನ್ನು ನಾನು ಸ್ವೀಕರಿಸಿರುವೆನು. ನನ್ನ ಮಗುವಿನಿಂದ ಇಷ್ಟು ಆಳವಾದ ಪ್ರೀತಿಯನ್ನು ಪಡೆದಿರುವ ಈ ತಂದೆಯ ಪ್ರಸನ್ನತೆಗೆ ಮಿತಿಯಿಲ್ಲ. ನಿನ್ನ ಎಲ್ಲ ಪ್ರಯತ್ನಗಳು ಫಲವನ್ನು ತರುತ್ತವೆ. ನಿನ್ನ ಕನಸು ನನಸಾಗಲು ನಿನಗೆ ನನ್ನ ಸಹಾಯ ಸಿಗುತ್ತದೆ. ನಿನಗೆ ನನ್ನ ಆಶೀರ್ವಾದ ಸದಾ ಇರುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.